ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿ ಪ್ರಥಮ ಭಾಷೆ ಕನ್ನಡ ಪಠ್ಯಪುಸ್ತಕದಲ್ಲಿನ Namma Bhashe ಪಾಠದ ರಸಪ್ರಶ್ನೆ ಪ್ರಶ್ನೋತ್ತರಗಳನ್ನು ತಿಳಿಸಲಾಗಿದೆ. ಎಂ ಮರಿಯಪ್ಪ ಭಟ್ಟರ ಕಾಲ 1905, 1904, 1906, 1909. ಸರಿಯಾದ ಉತ್ತರ 1906. ಎಂ ಮರಿಯಪ್ಪ ಭಟ್ಟರವರ ಸ್ಥಳ ದಾರದಹಳ್ಳಿ, ಕಬಕ, ಅಕ್ಕಿಹೆಬ್ಬಾಳು, ದೇವನೂರು. ಸರಿಯಾದ ಉತ್ತರ ಕಬಕ. Namma Bhashe ಪಾಠದ ಆಕರ ಕೃತಿ ಕನ್ನಡ ಸಂಸ್ಕೃತಿ, ಛಂದಸ್ಸಾರ, ತುಳು ಇಂಗ್ಲಿಷ್ ನಿಘಂಟು, ಜಾತಕ ತಿಲಕಂ. ಸರಿಯಾದ ಉತ್ತರ ಕನ್ನಡ ಸಂಸ್ಕೃತಿ. ಕಂಗೆಡು ಪದ ಈ ಸಮಾಸಕ್ಕೆ ಉದಾಹರಣೆ: ದ್ವಂದ್ವ ಸಮಾಸ, ಕರ್ಮಧಾರಯ ಸಮಾಸ, ಕ್ರಿಯಾ ಸಮಾಸ, ಅಂಶಿ ಸಮಾಸ. ಸರಿಯಾದ ಉತ್ತರ ಕ್ರಿಯಾ ಸಮಾಸ. ಪೀಯೂಷ ಪದದ ಅರ್ಥ: ಜೀವಿ, ಅಮೃತ, ರುಚಿ, ತುಪ್ಪ. ಸರಿಯಾದ ಉತ್ತರ ಅಮೃತ. ಭಾಷೆ ಯಾವುದಕ್ಕೆ ಸಾಧನವಾಗಿದೆ? ಬರೆಯಲು, ಓದಲು, ಕೇಳಲು, ವಿಚಾರ ವಿನಿಮಯ ಮಾಡಲು. ಸರಿಯಾದ ಉತ್ತರ ವಿಚಾರ ವಿನಿಮಯ ಮಾಡಲು. ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಯಾವ ವಿಚಾರವಾಗಿ ತರಬೇತು ಕೊಡುತ್ತವೆ? ಚಲನವಲನ ಮತ್ತು ಆಹಾರ, ಜೀವಿಸುವ, ಬೇಟೆ, ಘರ್ಜನೆ. ಸರಿಯಾದ ಉತ್ತರ ಚಲನವಲನ ಮತ್ತು ಆಹಾರ. ಮನುಷ್ಯನಿಗೆ ಲೆಕ್ಕವಿಡುವ ಅವಶ್ಯಕತೆ ಯಾವಾಗ ಉಂಟಾಯಿತು? ವಸ್ತುಗಳನ್ನು ಕೊಳ್ಳುವಾಗ, ಸಂಚಾರ ಮಾಡುವಾಗ, ಒಂದೇ ಕಡೆ ಜೀವಿಸುವಾಗ, ಕೂಲಿ ಮಾಡುವಾಗ. ಸರಿಯಾದ ಉತ್ತರ ಒಂದೇ ಕಡೆ ಜೀವಿಸುವಾಗ. ಎಣ್ಣೆ ತುಪ್ಪದ ಮಿಶ್ರಣ ಬೇಡವೆಂದು ಹೇಳಿದವರು ಯಾರು? ನೇಮಿಚಂದ್ರ, ನಯಸೇನ, ಆಂಡಯ್ಯ, ಮಹಾಲಿಂಗರಂಗ. ಸರಿಯಾದ ಉತ್ತರ ನಯಸೇನ.
ಕನ್ನಡ ಭಾಷೆಗೆ ಪರ್ಷಿಯನ್ ಶಬ್ದಗಳು ಯಾವಾಗ ಬಂದವು? ಸರ್, ಇಲ್ಲಿ ಬಂದು ಅಂತಿದೆ, ಬಂದಿತು ಅಥವಾ ಬಂದವು. ಪೋರ್ಚುಗೀಸರ ಕಾಲದಲ್ಲಿ, ಡಚ್ಚರ ಕಾಲದಲ್ಲಿ, ಬ್ರಿಟಿಷರ ಕಾಲದಲ್ಲಿ, ಮಹಮ್ಮದಿಯರ ಕಾಲದಲ್ಲಿ. ಸರಿಯಾದ ಉತ್ತರ ಮಹಮ್ಮದಿಯರ ಕಾಲದಲ್ಲಿ. ಕನ್ನಡ ವರ್ಣಮಾಲೆಯಲ್ಲಿನ ವರ್ಗೀಯ ವ್ಯಂಜನಗಳ ಸಂಖ್ಯೆ 34, 25, 5, 10. ಸರಿಯಾದ ಉತ್ತರ 25. ಅಪ್ಪ, ಅಜ್ಜ, ವ್ಯಾಸ, ಅಕ್ಕ ಇವುಗಳಲ್ಲಿ ವಿಜಾತೀಯ ಸಂಯುಕ್ತಾಕ್ಷರಕ್ಕೆ ಉದಾಹರಣೆ ಇದು. ಅಪ್ಪ, ಅಜ್ಜ, ವ್ಯಾಸ, ತಮ್ಮ. ಸರಿಯಾದ ಉತ್ತರ ವ್ಯಾಸ. ಸ್ವರಗಳು 13, ಯೋಗವಾಹಗಳು ಡ್ಯಾಶ್ 2, 5, 10, 34. ಸರಿಯಾದ ಉತ್ತರ 2. ಧನ್ಯವಾದಗಳು. ನಮಸ್ಕಾರ.